Ladies and gentleman, ರಾಜ್ಯ ರಾಜಕೀಯ ದಿನಕ್ಕೊಂದು ತಿರುವನ್ನ ತೆಗೆದುಕೊಳ್ತಾ ಇದೆ. ಎಲ್ಲಿ ಏನೇ ನಡೆದ್ರೂ ಅದು ಎಲ್ಲೋ ಸುತ್ತಿ ಬಳಸಿ ಕೊನೆಗೆ ಸಿಎಂ ಕುರ್ಚಿ ಬುಡಕ್ಕೆ ಬರೋದು ಮಾತ್ರ ವಿಚಿತ್ರ. ಅದರಲ್ಲೂ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ don't care Rajanna ಮಾತಿನಲ್ಲೇ ಫೈರಿಂಗ್ ಮಾಡೋದು ಹೊಸದೇನಲ್ಲ. ಇವರು ಹೆಚ್ಚಾಗಿ ಟಾರ್ಗೆಟ್ ಮಾಡ್ತಾ ಇದ್ದಿದ್ದೆ ಡಿಕೆ ಶಿವಕುಮಾರ್ ಅವರನ್ನ. ಸಿದ್ದರಾಮಯ್ಯನ ಸಿಎಂ ಸ್ಥಾನಕ್ಕೆ ಕಣ್ಣಿಟ್ಟಿರುವಂತಹ ಡಿಕೆಶಿ ಮೇಲೆ ರಾಜಣ್ಣ ಸದಾ ಗದ ಪ್ರಹಾರವನ್ನ ಮಾಡ್ತಾ ಇರುವುದು ಸ್ವಾಮಿ ನಿಷ್ಠೆಯೂ ಹೌದು. ಆದರೆ ಆಶ್ಚರ್ಯದ ಸಂಗತಿ ಅಂದ್ರೆ ಈಗ ಕೆಎನ್ ರಾಜಣ್ಣನ ಟಾರ್ಗೆಟ್ ಬದಲಾಗಿದೆ. ಇವರ ಹೊಸ ಟಾರ್ಗೆಟ್ ಅವರದೇ ಪಕ್ಷದ ಅವರದೇ ಜಿಲ್ಲೆಯ ಡಾಕ್ಟರ್ ಜಿ ಪರಮೇಶ್ವರ್ ಅನ್ನೋದು ಆಶ್ಚರ್ಯ ಆದ್ರೂ ಸತ್ಯ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಇದು ಈ ಕ್ಷಣದ ಸುದ್ದಿ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ಈಗ ರಾಜಣ್ಣನ ವಕ್ರದೃಷ್ಟಿ ಪರಮೇಶ್ವರ ಮೇಲೆ. ಡಿಕೆಶಿಗಿಟ್ಟ ರಾಜಣ್ಣನ ಗುರಿ ಈಗ ಪರಂ ಕಡೆಗೆ. ಪರಮೇಶ್ವರ್ ಮೀಸಲು ಕ್ಷೇತ್ರ ಬಿಡಬೇಕೆಂದ ರಾಜಣ್ಣ, ಮೀಸಲು ಕ್ಷೇತ್ರ ಬೇರೆಯವರಿಗೆ ಬಿಟ್ಟು ಕೊಡಬೇಕು. ರಾಜಣ್ಣನ ಈ ಆಗ್ರಹದ ಹಿಂದಿನ ಉದ್ದೇಶವೇನು? ಅಧಿಕಾರ ಕಳೆದುಕೊಂಡ ರಾಜಣ್ಣನ ಹೊಸ ರಾಜಕೀಯ. ಪರಮೇಶ್ವರ್ ಅವರು ಮೀಸಲು ಕ್ಷೇತ್ರವನ್ನ ಬಿಟ್ಟು ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಮೀಸಲು ಕ್ಷೇತ್ರವನ್ನ ಇನ್ನೊಬ್ಬರಿಗೆ ಬಿಟ್ಟು ಕೊಡುವಂತಹ ಮನಸ್ಸನ್ನ ಬೆಳೆಸಿಕೊಳ್ಬೇಕು. ಎಲ್ಲವನ್ನ ನಾವೇ ತಿನ್ಬೇಕು, ಎಲ್ಲವೂ ನಮಗೇ ಬೇಕು ಅಂದ್ರೆ ಅದು ಸರಿಯಲ್ಲ ಅನ್ನುವಂತ ವಿಚಾರವನ್ನ ರಾಜಣ್ಣ ಚರ್ಚೆಗೆ ತಂದಿದ್ದಾರೆ. ಮಾತ್ರವಲ್ಲ, ಸಾರ್ವಜನಿಕ ಸಭೆಯಲ್ಲೇ ಈ ಅಹವಾಲನ್ನ ಮಂಡಿಸಿದ್ದಾರೆ. ಸ್ವತಃ ತಾನು ಹಿಂದುಳಿದ ಸಮುದಾಯದ ವ್ಯಕ್ತಿಯಾಗಿ ರಾಜಣ್ಣ ಪರಮೇಶ್ವರ್ ಅವರನ್ನ ಟಾರ್ಗೆಟ್ ಮಾಡಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆಯು ಈಗ ಹುಟ್ಕೊಂಡಿದೆ. ಇಷ್ಟು ದಿನ ಡಿಕೆ ಶಿವಕುಮಾರ್ ಅವರ ಕಡೆಗೆ ಫೈರಿಂಗ್ ಅನ್ನ ಮಾಡ್ತಾ ಇದ್ದಂತಹ ರಾಜಣ್ಣ ಈಗ ಬಂದೂಕಿನ ಗುರಿಯನ್ನ ಪರಮೇಶ್ವರ್ ಕಡೆಗೆ ತಿರುಗಿಸಿದ್ದಾರೆ. ಪರಮೇಶ್ವರ್ ಅವರು ಮೀಸಲು ಕ್ಷೇತ್ರದ ಆಯ್ಕೆಯನ್ನೇ ಪ್ರಶ್ನೆ ಮಾಡಿರುವಂತಹ ರಾಜಣ್ಣ ಮಂತ್ರಿ ಸ್ಥಾನ ಕಳೆದುಕೊಂಡಿದ್ರು ತಾನು ಮೂಲೆ ಗುಂಪಾಗಿಲ್ಲ ಅಂತ ಬಾಯಿ ಬಾಯಿ ಬಡ್ಕೋತಿದ್ದಾರೆ. ರಾಜಣ್ಣ ನಾಲಿಗೆ ಹರಿಬಿಟ್ಟ ಪರಿಣಾಮದಿಂದ ಈಗಾಗಲೇ ಸಚಿವ ಸ್ಥಾನವನ್ನ ಕಳ್ಕೊಂಡಿದ್ದಾರೆ. ಮತ ಕಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಮಾಡ್ತಾ ಇದ್ದಂತಹ ಅಭಿಯಾನವನ್ನೇ ಟೀಕಿಸಿ ರಾಜಣ್ಣ ತಲೆದಂಡಕ್ಕೆ ಒಳಗಾಗಿದ್ರು. ಇದರ ಹಿಂದೆ ಡಿಕೆ ಶಿವಕುಮಾರ್ ಇದ್ರು ಅನ್ನುವಂತ ಅನುಮಾನ ರಾಜಣ್ಣನಿಗೆ ಇದ್ದೇ ಇದೆ. ಆದ್ರೆ ತನ್ನ ಪರವಾಗಿರುವಂತಹ ಸಿದ್ದರಾಮಯ್ಯ ಕೂಡ ಈ ಸಮಯದಲ್ಲಿ ಸಹಾಯ ಮಾಡಿಲ್ಲ ಅನ್ನುವಂತಹ ಅಸಮಾಧಾನವನ್ನ ಇತ್ತೀಚೆಗೆ ಹೊರಹಾಕಿದ್ರು. ಇದೀಗ ರಾಜಣ್ಣನ ಈ ಅಸಮಾಧಾನದ ಹೊಗೆ ಪರಮೇಶ್ವರ್ ಅವರನ್ನ ಉಸಿರುಗಟ್ಟಿಸುವಂತೆ ಮಾಡ್ತಾ ಇದೆ ಅನ್ನೋದಕ್ಕೆ ರಾಜಣ್ಣನ ಈ ಹೇಳಿಕೆಯೇ ಸಾಕ್ಷಿ. ಇದರ ಜೊತೆಗೆ ಪರಮೇಶ್ವರ್ ಮುಖ್ಯಮಂತ್ರಿ ಸ್ಥಾನದ ಮೇಲೂ ಕಣ್ಣು ಹಾಕಿರೋದು ಒಂದು ಕಾರಣ. ಸಿಎಂ ಆಗುವಂತಹ ಒಬ್ಬ ನಾಯಕ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದು ಎಷ್ಟು ಸರಿ ಅಂತ ಕೆಲವು ರಾಜಣ್ಣನ ಬೆಂಬಲಿಗರು ರಾಜಣ್ಣ ಹೇಳಿದ್ದು ಸರಿ ಅಂತ ಜೈಕಾರವನ್ನ ಹಾಕ್ತಾ ಇದ್ದಾರೆ. ತಾನು ಅಧಿಕಾರವನ್ನ ಕಳೆದುಕೊಂಡಾಗ ತನ್ನ ಜಿಲ್ಲೆಯವರೇ ಆದಂತಹ ಪ್ರಭಾವಿ ನಾಯಕ ಪರಮೇಶ್ವರ್ ಅವರು ಬೆಂಬಲಕ್ಕೆ ನಿಂತಿಲ್ಲ ಅನ್ನುವಂತಹ ರಾಜಣ್ಣನ ಅಸಮಾಧಾನ ಈ ರೀತಿಯಾಗಿ ಹೊರಗೆ ಬರ್ತಾ ಇದೆ. ಇದರ ಜೊತೆಗೆ ಪರಮೇಶ್ವರ್ ಅವರು ಕಾಲೆಳೆದು ಸಿದ್ದರಾಮಯ್ಯನವರ ಲೈನ್ ಕ್ಲಿಯರ್ ಮಾಡೋದು ಕೂಡ ರಾಜಣ್ಣನ ಉದ್ದೇಶ ಇದ್ರೂ ಇರಬಹುದು. ಒಟ್ನಲ್ಲಿ ಸದ್ಯಕ್ಕೆ ರಾಜಣ್ಣನ ವಕ್ರದೃಷ್ಟಿ ಪರಮೇಶ್ವರ್ ಮೇಲೆ ಬಿದ್ದಿರೋದಂತೂ ಸತ್ಯ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.